ಲೋಕಸಮರದ ಹೊತ್ತಲೇ ಕಾಂಗ್ರೆಸ್ಗೆ ಮತ್ತೊಂದು ಶಾಕ್ ಎದುರಾಗಿದೆ. ಚುನಾವಣೆ ಹೊತ್ತಲೇ ಕಾಂಗ್ರೆಸ್ಗೆ ಮತ್ತೊಂದು ಸಂಕಷ್ಟ. ಲೋಕಸಭಾ ಚುನಾವಣೆಯ ಹೊತ್ತಲೇ ಕಾಂಗ್ರೆಸ್ಗೆ ಎದುರಾಗಿರುವಂತಹ ಸಂಕಷ್ಟ ಏನು? Congress ವಿರುದ್ಧ ಸಾವಿರದ ಎಂಟುನೂರ ಇಪ್ಪತ್ತ ಮೂರು ಕೋಟಿ ನೋಟಿಸ್ ಜಾರಿ. ಅಂದ್ರೆ ಸಾವಿರದ ಎಂಟುನೂರ ಇಪ್ಪತ್ತ ಮೂರು ಕೋಟಿ ತೆರಿಗೆ ಪಾವತಿ ಮಾಡಬೇಕು ಅಂತ ನೋಟಿಸ್ ಜಾರಿಯಾಗಿದೆ. ಆದಾಯ ತೆರಿಗೆ ಇಲಾಖೆಯಿಂದ ಕಾಂಗ್ರೆಸ್ಗೆ ನೋಟಿಸ್. I T notice ಅನ್ನ ಪ್ರಶ್ನಿಸಿ Congress ಅರ್ಜಿಯನ್ನ ಸಲ್ಲಿಕೆ ಮಾಡಿತ್ತು. ನಿನ್ನೆಷ್ಟೇ Congress ಅರ್ಜಿಯನ್ನ ಹೈಕೋರ್ಟ್ ವಜಾಗೊಳಿಸಿತ್ತು. I T notice ಅನ್ನ ಪ್ರಶ್ನಿಸಿ Congress ಅರ್ಜಿ ಸಲ್ಲಿಕೆ ಮಾಡಿದ್ದಾಗಿತ್ತು. ಆದ್ರೆ ಅರ್ಜಿಯನ್ನ ಈಗ ವಜಾಗೊಳಿಸಲಾಗಿದೆ. ಆ ಅರ್ಜಿ ವಜಾ ಬೆನ್ನಲ್ಲೇ ಸಾವಿರದ ಎಂಟುನೂರ ಇಪ್ಪತ್ತ ಮೂರು ಕೋಟಿಯ ನೋಟಿಸ್ ಈಗ ಬಂದಿದೆ ಕಾಂಗ್ರೆಸ್ಗೆ. ಅಂದ್ರೆ ತೆರಿಗೆ ಪಾವತಿಯಲ್ಲಿ ತಪ್ಪು ಕಂಡು ಬಂದ ಹಿನ್ನೆಲೆಯಲ್ಲಿ ದಂಡ ವಿಧಿಸಲಾಗಿರೋದು. ತೆರಿಗೆ ಮೊತ್ತಕ್ಕೆ ದಂಡ ಹಾಗೂ ಬಡ್ಡಿಯನ್ನ ವಿಧಿಸಿ ಈ ಒಂದು ನೋಟಿಸ್ ಅನ್ನ ಕಾಂಗ್ರೆಸ್ಗೆ ಜಾರಿಗೊಳಿಸಲಾಗಿರೋದು. ಅಂದ್ರೆ ಇದರ ಹಿನ್ನೆಲೆಯನ್ನ ನೋಡೋದಾದ್ರೆ ಎರಡ್ ಸಾವಿರದ ಹದಿನೇಳು, ಎರಡ್ ಸಾವಿರದ ಹದಿನೆಂಟು ಹಾಗೂ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ
ದಾಮೋದರ್ ಮೆರಾಬುಲ್ ಗುಲಾಬಿ ಬೆಳೆದು ಅರ್ಧ ಎಕರೆಯಲ್ಲಿ ಆರು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅವಧಿಯ ತೆರಿಗೆ ಈ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡುವಂತೆ ಕಾಂಗ್ರೆಸ್ಗೆ ನೋಟಿಸ್ ಅನ್ನ ನೀಡಲಾಗಿತ್ತು. ಈಗಾಗಲೇ ಕಾಂಗ್ರೆಸ್ನ ಹನ್ನೊಂದು ಅಕೌಂಟ್ಗಳನ್ನ ಈ ಹಿನ್ನೆಲೆಯಲ್ಲಿ I T freeze ಕೂಡ ಮಾಡಿತ್ತು.
हमारे nineteen ninety three ninety four के नोटिसेज हमारे को आए सीताराम केसरी जी के जमाने के, और जब नोटिसेज पिछली बार आए थे, डिमांड कल हमारे पास में आया है तिरेपन करोड़ का। सीताराम केसरी जी के जमाने के तिरेपन करोड़ का डिमांड Congress का nineteen ninety three ninety four का Congress को आया। और टोटल पिछले इसी तरीके से उन लोगों ने पांच सालों का दिया है, तीन सालों का और वो बना रहे हैं। अठारह सौ तेईस करोड़ की डिमांड Congress पार्टी से करी गई है। अठारह सौ तेईस करोड़ का डिमांड इनकम टैक्स ने Congress पार्टी से किया है।
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಈಗ ದೆಹಲಿಯಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಲೋಕಸಭಾ ಚುನಾವಣೆ ಹೊತ್ತಲ್ಲೇ ಕಾಂಗ್ರೆಸ್ಗೆ ಇದೊಂದು ದೊಡ್ಡ ಶಾಕ್ ಅಂತ ಅನ್ಸುತ್ತೆ. ಯಾವ ರೀತಿಯ ಸವಾಲು ಇದು ಮತ್ತೆ ಈ ಪ್ರಕರಣದ ಹಿನ್ನೆಲೆ?
ಹೌದು ಸುಕನ್ಯಾ, ಲೋಕಸಭಾ ಚುನಾವಣೆ ಘೋಷಣೆ ಆಗಿದೆ. ಅಭ್ಯರ್ಥಿಗಳ ಹೆಸರು ಕೂಡ ಹೆಸರುಗಳನ್ನು ಕೂಡ Congress ಘೋಷಣೆಯನ್ನ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಈಗ I T shock ಎದುರಾಗಿದೆ. ಆ ಒಂದಾದ್ಮೇಲಂತೆ ಒಂದೊಂದು I T notice ಅನ್ನ ಕೊಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ I T ಆದಾಯ ತೆರಿಗೆ ಇಲಾಖೆ ಕಾಂಗ್ರೆಸ್ನ ಹನ್ನೊಂದು ಅಕೌಂಟ್ಗಳನ್ನ ಫ್ರೀಸ್ ಮಾಡಿದೆ. ನಾಲ್ಕು ಬ್ಯಾಂಕ್ಗಳಲ್ಲಿರ್ತಕ್ಕಂಥ ಹನ್ನೊಂದು ಅಕೌಂಟ್ಗಳನ್ನ ಫ್ರೀಸ್ ಮಾಡಿದೆ. ಸುಮಾರು ಇನ್ನೂರ ಹತ್ತು ಕೋಟಿ ರೂಗಳಷ್ಟು ಹಣವನ್ನ Congress ಈಗ ತೆಗೆಯೋ ತೆಗೆಯದಂತ ಸ್ಥಿತಿ ಆಗಿದೆ. ಆ ಈ ಹಿಂದೆ ಸುದ್ದಿಗೋಷ್ಠಿ ನಡೆಸಿದಂತಹ Rahul Gandhi, Sonia Gandhi ಅವರು ಸ್ವತಃ ಹೇಳಿದ್ರು, ನಮಗೆ ಟೀ ಕಾಫಿ ಕೊಡೋದಕ್ಕೂ ಕೂಡ ದುಡ್ಡಿಲ್ಲ, ಆ ದುಡ್ಡು ತೆಗೆದವರ ರೀತಿ ಮಾಡಿದ್ದಾರೆ. ಅದ್ರ ಜೊತೆಗೆ ಪ್ರಯಾಣ ಬೆಳೆಸ್ಲಿಕ್ಕೂ, ಟ್ರೈನ್ ಪ್ರಯಾಣ ಬೆಳೆಸ್ಲಿಕ್ಕೂ, ಟಿಕೆಟ್ ಖರೀದಿ ಮಾಡೋದಕ್ಕೂ ಕೂಡ ನಮ್ಮ ಹತ್ರ ಹಣ ಇಲ್ಲ ಅನ್ನುವಂತಹ ಒಂದು ಆತಂಕವನ್ನ ವ್ಯಕ್ತಪಡಿಸಿದ್ರು ಸುದ್ದಿಗೋಷ್ಠಿ ನಡೆಸಿ. ಇವತ್ತು Congress ನಾಯಕರು ಒಂದು ಸುದ್ದಿಗೋಷ್ಠಿ ನಡೆಸಿ ಒಂದು ಹೊಸ ವಿಷಯವನ್ನು ಹೇಳಿದ್ದಾರೆ. ನಿನ್ನೆ ಅಷ್ಟೇ ಮತ್ತೊಂದು I T Congress ಗೆ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ಕೋಟಿ ರೂಗಳನ್ನ ದಂಡವಾಗಿ ಪಾವತಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಅದು ಕೂಡ ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರ ವಾರ್ಷಿಕ ಅವಧಿಯಲ್ಲಿ, ಆ ವರ್ಷದ ಅವಧಿಯಲ್ಲಿ ಐವತ್ಮೂರು ಕೋಟಿ ರೂಪಾಯಿಯನ್ನು ಕೊಡಬೇಕು. ಮತ್ತೆ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರ ಒಳಗೆ ಸುಮಾರು ಸಾವಿರದ ಎಂಟುನೂರ ಇಪ್ಪತ್ಮೂರು ಕೋಟಿ, ಒಟ್ಟಾರೆ ಸಾವಿರದ ಎಂಟುನೂರ ಇಪ್ಪತ್ಮೂರು ಕೋಟಿ ರೂಗಳನ್ನ ದಂಡವಾಗಿ ಪಾವತಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ Congress ಗೆ ನೋಟಿಸ್ ಬಂದಿರುವಂತಹದ್ದು. ನಮ್ಮ ನಮ್ಮ ಇರ ಇರುವಂತಹ ಅಕೌಂಟ್ಗಳನ್ನ ಫ್ರೀಸ್ ಮಾಡಿದ್ದಾರೆ. ನಾವು ಎಲ್ಲಿಂದ ದಂಡವನ್ನ ಪಾವತಿಸುವಂತಹದ್ದು? ಮತ್ತೆ ರಾಜಕೀಯ ಪಕ್ಷಗಳಿಗೆ I T return ಸಲ್ಲಿಸಲಿಕ್ಕೆ ಒಂದಷ್ಟು ವಿನಾಯಿತಿಗಳಿರುತ್ತೆ. ಆ ಎಲ್ಲ ವಿನಾಯಿತಿಗಳನ್ನ Congress ಪಕ್ಷಕ್ಕೆ ನೀಡಿಲ್ಲ, ಬೇರೆ ಪಕ್ಷಗಳಿಗೆ ಆ ವಿನಾಯಿತಿಗಳನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಮಗೆ ಏನ್ ದಂಡವನ್ನ ವಿಧಿಸಿದ್ದಾರೆ, ಸಾವಿರದ ಎಂಟುನೂರ ಇಪ್ಪತ್ತ್ ಮೂರು ಕೋಟಿ ರೂಗಳನ್ನ ನೀವು ದಂಡವಾಗಿ ಕಟ್ಟಬೇಕು ಅನ್ನುವಂತ ನಿಟ್ಟಿನಲ್ಲಿ ಆದಾಯ ತೆರಿಗೆ ಇಲಾಖೆ ಏನು ನೋಟಿಸ್ ಅನ್ನ ಕೊಟ್ಟಿದೆ. ಅದೇ ರೀತಿ ಒಂದ್ ವೇಳೆ ಬಿಜೆಪಿಗೆ ನೋಟಿಸ್ ಅನ್ನ ಕೊಡೋದೇ ಆದ್ರೆ ನಾಲ್ಕು ಸಾವಿರದ ಆರ್ನೂರು ಕೋಟಿ ರೂಗಳಷ್ಟು ದಂಡವನ್ನ ಬಿಜೆಪಿ ಕಟ್ಟಬೇಕಾಗತ್ತೆ. ಆದ್ರೆ ಬಿಜೆಪಿಗೆ ನೋಟಿಸ್ ಅನ್ನ ಕೊಡದಲೆ ಕೇವಲ Congress ಗೆ ನೋಟಿಸ್ ಅನ್ನ ಕೊಡಲಾಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಆರೋಪವನ್ನ ಮಾಡ್ತಿದ್ದಾರೆ. ಮತ್ತೆ ಇದು ಇದರ ಜೊತೆಗೆ ಕಾನೂನು ಹೋರಾಟ ಕೂಡ ಮಾಡೋದಾಗಿ Congress ನಾಯಕರು ಹೇಳ್ತಾ ಇರ್ತಕ್ಕಂಥದ್ದು. ಲೋಕಸಭಾ ಚುನಾವಣೆ ಹೊತ್ತಿನಲ್ಲಿ I T I ಟಿಯನ್ನ ಬಿಜೆಪಿ ದುರ್ಬಳಕೆಯನ್ನ ಮಾಡಿಕೊಂಡು Congress ಪಕ್ಷವನ್ನ ಹಣಿಲಿಕ್ಕೆ ಈ ರೀತಿಯಾದ ನೋಟಿಸ್ಗಳನ್ನ ಕೊಡಲಾಗ್ತಿದೆ ಅನ್ನುವಂಥ ಆರೋಪವನ್ನ Congress ನಾಯಕರು ಮಾಡ್ತಿದ್ದಾರೆ. ಆದ್ರೆ ಇದಕ್ಕೆ ಬಿಜೆಪಿ ನಾಯಕರು ಯಾವ ರೀತಿಯಾದಂತಹ ತಿರುಗೇಟನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಸುಕನ್ಯಾ.
ಧನ್ಯವಾದ ಹರೀಶ್.